ಪ್ರತಿಯೊಂದನ್ನು ಕೂಡ ಬಿಡದೆ ಓದಬೇಕು. ಇವಾಗ ಎಕ್ಸಾಂಪಲ್ ಬಂದುಬಿಟ್ಟು ಒಂದು ಹಿಸ್ಟ್ರಿ ಅಂತ ಸಬ್ಜೆಕ್ಟ್ ಬಂತಂದರೆ, the ancient age of historic age, pre historic age, Mesolithic age, Neolithic age, the ancient age, who is father of the ancient age, the father of beginning history, who is father of modern, who is father of medieval, ಈ ಥರ ಎಲ್ಲ ಓದಬೇಕಾಗುತ್ತೆ. ಕೆಲವೊಂದು ಹಿಸ್ಟ್ರಿ ಅಂತ ಬಂತಂದರೆ ಅದರಲ್ಲಿ ಸ್ಪೆಷಲಾಗಿ ಸ್ಪೆಸಿಫಿಕ್ಕಾಗಿ ಕರ್ನಾಟಕ ಹಿಸ್ಟ್ರಿ ಸಿಕ್ಕಾಪಟ್ಟೆ ಈಸಿ ಇದೆ ಅಂತ ಕರ್ನಾಟಕ ಹಿಸ್ಟ್ರಿ ಓದ್ಕೊಂತ ಕೊಡೋದಿಲ್ಲ. ನನಗೆ ಸ್ವಾತಂತ್ರ್ಯ ಸಂಗ್ರಾಮ ಇಷ್ಟ ಅಂದ್ಕೊಂಡ್ಬಿಟ್ಟು 1857ದಂಗೆ ಬಹಳ ಇಂಪಾರ್ಟೆಂಟ್ ಐತೆ ಅಂದ್ಕೊಂಡು ಅದೊಂದೇ ಓದ್ಕೊಟ್ಟು ಕೊಡೋದಲ್ಲ, ಭಾಳಷ್ಟು ಓದಬೇಕಾಗುತ್ತೆ. ಒಂದು ಎಕ್ಸಾಮ್ ಕ್ಲಿಯರ್ ಮಾಡಬೇಕಂದ್ರೆ PSIಗೆ ಯಾವ ಥರ ಪ್ರಿಪ್ರೇಷನ್ ಮಾಡಬೇಕು ಸ್ವಲ್ಪ ಹೇಳಿ ಸರ್. PSIಗೆ ಏನಿಲ್ಲ ರೀ, PSIಗೆ ಓದಬೇಕಂದ್ರೆ ಇಲ್ಲಿ ಸಬ್ಜೆಕ್ಟ್ ವೈಸು ಒಂದು ಆರು ಬುಕ್ ತೊಗೊಳ್ಬೇಕಾಗುತ್ತೆ, ಆಥರ್ಸ್ ಬುಕ್ಕು. ಇವಾಗ ಎಕ್ಸಾಂಪಲ್ ಪರ್ಟಿಕ್ಯುಲರಾಗಿ ಹೇಳ್ಬೇಕಂದ್ರೆ ಹಿಸ್ಟ್ರಿಗೆ ಬಂದುಬಿಟ್ಟು ಮಂಜುನಾಥ್ ಅಂತ ಬರುತ್ತೆ. ಒಂದೊಂದು ಬುಕ್ಕಿಗೆ ನಾಲ್ಕರಿಂದ ಐದು ಆಥರ್ಸ್ ಇರ್ತಾರೆ. ನಿಮ್ಗೆ ಯಾವುದಾದ್ರೂ ಸ್ಪೆಸಿಫಿಕ್ಕಾಗಿ ಒಬ್ಬರನ್ನ ತೊಗೊಳ್ಬೇಕು, ಒಂದು ಬುಕ್ ತೊಗೋಬೇಕಾಗುತ್ತೆ. ಒಂದು ಹಿಸ್ಟ್ರಿ ಅಂತ ಬಂತಂದರೆ ಮಂಜುನಾಥ್ ಆದರೂ ತೊಗೊಳ್ರಿ, ಕೆ ಸದಾಶಿವ ಆದರೂ ತೊಗೊಳ್ಳಿ, ಅಥವಾ ಹುಸೇನಪ್ಪ ನಾಯ್ಕ ಸರ್ ಅಂತ ಒಂದು ಬುಕ್ ಇದೆ, ಆ ಬುಕ್ ಆದರೂ ಒಟ್ಟಾರೆ ಒಂದು ಬುಕ್ ತೊಗೊಳ್ಳಿ. ಒಂದೇ ಸಬ್ಜೆಕ್ಟಿಗೆ ಐದಾರು ಆಥರ್ಸ್ ಬುಕ್ ತೊಗೊಂಡು ಟೈಮ್ ವೇಸ್ಟ್ ಮಾಡೋದು ಬೇಕಾಗಿಲ್ಲ.